ದೆಹಲಿಗೆ ಡಿಸಿಎಂ DK shivakumar ತೆರಳುತ್ತಿದ್ದಾರೆ. ಬೆಳಗ್ಗೆ ಒಂಬತ್ತು ಐವತ್ತರ ವಿಮಾನದಲ್ಲಿ ಪ್ರಯಾಣ ಮಾಡಲಿದ್ದಾರೆ. ಕಳೆದ ಮೂರು ತಿಂಗಳಿಂದ ಬೇರೆ ಬೇರೆ ನೆಪದಲ್ಲಿ DK shivakumar ದೆಹಲಿಗೆ ಹೋಗ್ತಲೇ ಇದ್ದಾರೆ. ಇದೀಗ ಅಸ್ಸಾಂ ವಿಧಾನಸಭೆ ಚುನಾವಣೆ ಸಿದ್ಧತೆ ಬಗ್ಗೆ ಉಸ್ತುವಾರಿಯಾಗಿರ್ತಕ್ಕಂಥ ಪ್ರಿಯಾಂಕಾ ಗಾಂಧಿ ನೇತೃತ್ವದಲ್ಲಿ ಸಭೆ ನಡೀತಿದೆ. ಈ ಒಂದು ಸಭೆಗೆ ಆಹ್ವಾನ ಬಂದ ಹಿನ್ನೆಲೆ DK shivakumar ದೆಹಲಿಗೆ ತೆರಳುತ್ತಾ ಇದ್ದಾರೆ. ಇದೇ ವೇಳೆ ರಾಜ್ಯ ರಾಜಕೀಯ ವಿದ್ಯಮಾನಗಳ ಬಗ್ಗೆ ಚರ್ಚೆ ನಡೆಸುವ ಸಾಧ್ಯತೆ ಇದೆ. ನಾಳೆ ರಾತ್ರಿ ದೆಹಲಿಯಲ್ಲಿ DK shivakumar ವಾಸ್ತವ್ಯ ಹೂಡ್ತಾರೆ. ಇನ್ನು ಡಿಕೆಶಿ ಬಣದ ಫೆಬ್ರವರಿ ಹತ್ತರ ಬಳಿಕ ಏನಾದರೂ ಬೆಳವಣಿಗೆ ನಡೀಬಹುದು ಅಂತ ನಿರೀಕ್ಷೆಯಲ್ಲಿದ್ದಾರೆ. ಅಲ್ಲಿವರೆಗೆ ಯಾವುದೇ ಮಹತ್ವದ ನಿರ್ಧಾರ ಕೈಗೊಳ್ಳದಂತೆ DK shivakumar ಕೂಡ ಸೂಚನೆ ಕೊಟ್ಟಿದ್ದಾರಂತೆ. ಈ ವೇಳೆ DK shivakumar ದಿಲ್ಲಿ ಪ್ರಯಾಣ ಆಪ್ತರಿಗೆ ಕುತೂಹಲವನ್ನ ಮೂಡಿಸಿದೆ. ನಾಳೆ ಸಂಜೆ ಜಲಸಂಪನ್ಮೂಲ ಇಲಾಖೆ, ಬೆಂಗಳೂರು ಅಭಿವೃದ್ಧಿ ಇಲಾಖೆ ಸೇರಿದಂತೆ ಹಲವು ಇಲಾಖೆಗಳ ಬಜೆಟ್ ಪೂರ್ವಭಾವಿ ಸಭೆ ನಿಗದಿಯಾಗಿದೆ. ಆದರೆ ಸಿಎಂ ನೇತೃತ್ವದ ಸಭೆಗೂ ಸೆಡ್ಡು ಹೊಡೆದು DK shivakumar ದೆಹಲಿಗೆ ತೆರಳುತ್ತಾ ಇದ್ದಾರೆ. ಅಂದ್ರೆ ದೆಹಲಿ ಅಸ್ಸಾಂ ಉತ್ಸವ ಚುನಾವಣಾ ಉಸ್ತುವಾರಿ ಆಗಿರ್ಬೇಕಾದ್ರೆ ಲೈಕ್ ಇನ್ಚಾರ್ಜ್ ಇದ್ದಾರೆ ಇವರೊಂದಷ್ಟು ಭಾಗಕ್ಕೆ ಚುನಾವಣೆಗೆ, ಹಾಗಾಗಿ ತೆರಳುತ್ತಾ ಇದ್ದಾರೆ. ಪ್ರಿಯಾಂಕಾ ಗಾಂಧಿ ಜೊತೆ ಸಭೆ ಕೂಡ ಮಾಡ್ತಾ ಇದ್ದಾರೆ. ಈ ಗ್ಯಾಪ್ ಅಲ್ಲಿ DK shivakumar ಅಭಿಮಾನಿಗಳು, ಶಾಸಕರು ಒಂದಷ್ಟು ಮಾತಾಡ್ತಾ ಇದ್ದಾರೆ. ಏನಂತ, ಇಷ್ಟು ದಿನ ಪರೋಕ್ಷವಾಗಿ ಪವರ್ ಶೇರಿಂಗ್ ಬಗ್ಗೆ ಮಾತನಾಡ್ತಿದ್ದ DK shivakumar ಆಪ್ತರು ಇದೀಗ ನೇರವಾಗಿ ಅಖಾಡಕ್ಕಿಳಿದಿದ್ದಾರೆ. ಡಿಕೆಶಿಗೆ ಸಿಎಂ ಸೀಟು ಬಿಟ್ಟು ಕೊಡುವಂತೆ ಸಿದ್ದರಾಮಯ್ಯಗೆ ಮನವಿ ಮಾಡಿದ್ದಾರೆ. ಬಹಿರಂಗವಾಗಿಯೇ ರಾಮನಗರ ಶಾಸಕ ಇಕ್ಬಾಲ್ ಹುಸೇನ್ ಮನವಿ ಮಾಡಿದ್ದಾರೆ. ಡಿಕೆಶಿಗೆ ಸಿಎಂ ಸ್ಥಾನ ಕೊಡಬೇಕು ಎಂಬುದು ನಮ್ಮ ಆಶಯ. ಸಿಎಂ ಸಿದ್ದರಾಮಯ್ಯನವರೇ ಸಾಮಾಜಿಕ ನ್ಯಾಯ ಅಂತ ಹೇಳ್ತೀರಿ, ಈಗ ಸಾಮಾಜಿಕ ನ್ಯಾಯದಂತೆ ನಡೆದುಕೊಳ್ಳಿ. ಎಂಬತ್ತರಿಂದ ತೊಂಬತ್ತು ಶಾಸಕರು ಶಿವಕುಮಾರ್ ಅವರಿಗೆ ಅವಕಾಶ ನೀಡಬೇಕು ಅಂತ ಆಸೆ ಪಡ್ತಿದ್ದೇವೆ. ನೀವು ಏಳುವರೆ ವರ್ಷ ರಾಜ್ಯಭಾರ ಮಾಡಿದ್ದೀರಿ, ಒಳ್ಳೆಯ ಹೆಸರನ್ನ ತಂದಿದ್ದೀರಿ. ಈಗ ನಮ್ಮ ನಾಯಕರಿಗೂ ಸಮಾನವಾದ ಅವಕಾಶ ಕೊಡಿ. ನಾನೊಬ್ಬ ಸಣ್ಣ ಶಾಸಕನಾಗಿ ಮನವಿ ಮಾಡ್ತೇನೆ, ಗೊಂದಲ ಮಾಡಬೇಡಿ. ಹೀಗಂತ ಇಕ್ಬಾಲ್ ಹುಸೇನ್ ಮಾಧ್ಯಮಗಳ ಮೂಲಕ ರಿಕ್ವೆಸ್ಟ್ ಮಾಡಿದ್ದಾರೆ. Wow, Ramanagara M L A D K Shivakumar D K brothers ಕೃಪಾ ಕಟಾಕ್ಷದಿಂದ M L A ಆಗಿದ್ದಾರೆ. ಹಾಗಾಗಿ ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ DK shivakumar ಅಧಿಕಾರ ಹಸ್ತಾಂತರ ಮಾಡಲಿಲ್ಲ ಅಂದ್ರೆ ಹಳೆ ಮೈಸೂರಲ್ಲಿ ಕಾಂಗ್ರೆಸ್ ಗೆದ್ದಂತ ಬಹುತೇಕರೆಲ್ಲ ತುಪಕ್ ತುಪಕ್ ಅಂತ ಉದುರೋಗ್ತಾರೆ ಚುನಾವಣೆ. DK shivakumar ಏನಾರ ಮುಖ್ಯಮಂತ್ರಿ ಸ್ಥಾನ ಸಿಕ್ಕರೆ ನೆಕ್ಸ್ಟ್ ರಿಪೀಟ್ ಆಗ್ಬೋದು, ಮತ್ ಸರ್ಕಾರ ತರ್ಬೋದು ಅನ್ನೋ ಮಾ ಆಸೆ ಅವರೆಲ್ಲರಿಗೂ. ಹಾಗಾಗಿ ಅದನ್ನ ಹೇಳ್ತಾ ಇದ್ದಾರೆ. ಇನ್ನೊಂದ್ ಕಡೆ ರಾಮನಗರ ಎಂ ಎಲ್ ಎ ಆಯ್ತು, ಈಗ ಪಕ್ಕದ ಮಾಗಡಿ ಎಂ ಎಲ್ ಎ ಅವ್ರ ಮಾತು ಬಾಲಕೃಷ್ಣ ಅವ್ರದ್ದೇನು, ಐದು ವರ್ಷ ಸಿದ್ದರಾಮಯ್ಯ ಪೂರ್ಣಾವಧಿ ಸಿಎಂ ಎಂಬ ಯತೀಂದ್ರ ಹೇಳಿಕೆಗೆ ಶಾಸಕ ಬಾಲಕೃಷ್ಣ ಕೌಂಟರ್ ಕೊಟ್ಟಿದ್ದಾರೆ. ಯತೀಂದ್ರ ಹೇಳಿದ್ರೆ ಬದಲಾವಣೆ ಮಾಡದೆ ಸುಮ್ನಿರಲ್ಲ, ತೀರ್ಮಾನ ಮಾಡುವ ಸಂದರ್ಭದಲ್ಲಿ ತೀರ್ಮಾನ ಆಗುತ್ತೆ. ಯತೀಂದ್ರ ಗೊಂದಲದ ಹೇಳಿಕೆಗಳನ್ನ ಕೊಡಬಾರ್ದು, ಒಬ್ಬೊಬ್ರು ಒಂದೊಂದು ಹೇಳಿಕೆ ಕೊಡೋದನ್ನ ಮೊದಲು ನಿಲ್ಲಿಸಬೇಕು, ಅಂತವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕು, ಶೀಘ್ರವೇ ಹೈಕಮಾಂಡ್ ಮಧ್ಯಪ್ರವೇಶ ಮಾಡಬೇಕಿದೆ. ಸದ್ಯ ತಾಲೂಕ್ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ, ಪುರಸಭೆ ಚುನಾವಣೆಗಳು ಬರ್ತಿವೆ. ನಾವು ಕ್ಷೇತ್ರಕ್ಕೆ ಹೋದ್ರು ಜನರು ಇದನ್ನು ಪ್ರಶ್ನೆ ಮಾಡ್ತಿದ್ದಾರೆ, ಆಗುತ್ತೋ ಇಲ್ವೋ ಅನ್ನೋದನ್ನ ಹೇಳಿ, ನಿಮ್ ಕೆಲಸ ನೀವು ಮಾಡ್ಕೊಂಡು ಹೋಗಿ ಅಂತ ಸಂದೇಶ ಕೊಟ್ಟು ಎಲ್ಲರ ಬಾಯಿ ಮುಚ್ಚಿಸುವ ಕೆಲಸ ಮಾಡಬೇಕಿದೆ. ಯತೀಂದ್ರ ಅವರು ತಮ್ಮ ಅಭಿಪ್ರಾಯ ತಿಳಿಸಿದ್ದಾರೆ. ಆದ್ರೂ ಒಮ್ಮೆ ಯೋಚಿಸಬೇಕು, ಇಂಥ ಹೇಳಿಕೆಗಳಿಂದ ಪಕ್ಷಕ್ಕೆ ಮುಜುಗರ ಆಗಲಿದೆ, ಹೀಗಾಗಿ ಡ್ಯಾಮೇಜ್ ಆಗುವಂತ ಹೇಳಿಕೆ ನೀಡಬಾರದು ಹೀಗಂತ ನಯವಾಗಿ ಯತೀಂದ್ರಗೆ Magadi M L A Balakrishna ಟಾಂಗ್ ಅನ್ನ ಕೊಟ್ಟಿದ್ದಾರೆ. ಎಸ್, ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ಬೇಕು ಆಗ್ಬೇಕು ಅನ್ನೋದು ಅವರ ಬೆಂಬಲಿಗರ ಅವರ ಬೆಂಬಲಿಗ ಶಾಸಕರ ಒತ್ತಾಯ. ಒಂದ್ ಕಡೆ ಚನ್ನಗಿರಿಯ ಶಿವಗಂಗಾ ಬಸವರಾಜು ಇವರೆಲ್ಲ ಮಾತಾಡ್ತಿದ್ದಾರೆ. ಇನ್ನೊಂದಷ್ಟು ಜನ ದೊಡ್ಡ ಮೌನಕ್ಕೆ ಶರಣಾಗಿದ್ದಾರೆ. ಬಟ್ ಏನ್ ವಿಷಯ ಅಂದ್ರೆ, ಹೌದು, ಡಿ ಕೆ ಶಿವಕುಮಾರ್ ಕಾಂಗ್ರೆಸ್ ವಿಷಯಕ್ಕೆ ಬಂದಾಗ ಹೀರೋ. ಕಾಂಗ್ರೆಸ್ ಏನಾರು ಇವತ್ತು ಈ ರಾಜ್ಯದಲ್ಲಿ ಈ ಮಟ್ಟಕ್ಕೆ ಸಂಘಟನೆ ಆಗಿರೋದಕ್ಕೆ ಕಾರಣ ಡಿ ಕೆ ಶಿವಕುಮಾರ್. ಅಧಿಕಾರಕ್ಕೆ ಬರ್ಬೇಕಾದ್ರೆ ಕಾರಣ ಡಿ ಕೆ ಶಿವಕುಮಾರ್, ದೊಡ್ಡ ಕಾಂಟ್ರಿಬ್ಯೂಷನ್ ಡಿ ಕೆ ಶಿವಕುಮಾರ್. ಎರಡ್ ಸಾವಿರದ ಹದಿಮೂರಿಂದ ಹದಿನೆಂಟು ಸಿದ್ದರಾಮಯ್ಯ ಸಿಎಂ ಆಗಿದ್ದಾಗ ಮತ್ತೆ ಪಾರ್ಟಿ ರಿಪೀಟ್ ಆಗ್ಲಿಲ್ಲ. ಇವತ್ತು ಸಿದ್ದರಾಮಯ್ಯ ಅಕ್ಕಪಕ್ಕ ನಾನೇ ಎಡಬಲ ಅಂತ ನಿಲ್ಲುವಂತ ಮಾದೇವಪ್ಪ ಸೋತ್ರು ಅವತ್ತು, ರಾಜಣ್ಣ ಸೋತ್ರು ಮಧುಗಿರಿಲಿ, ದೊಡ್ಡ ದೊಡ್ಡವರೆಲ್ಲ ಸೋತ್ರು. ಸೊ ಆದ್ರೆ ಇವರೆಲ್ಲ ಇವತ್ತು ಸಿದ್ದರಾಮಯ್ಯನವರ ಕಟ್ಟ ಬೆಂಬಲಿಗರ ತರ ಬಿಹೇವ್ ಮಾಡ್ತಾರೆ. ಬಟ್ ನೆಕ್ಸ್ಟ್ ಏನಾರ ಕಾಂಗ್ರೆಸ್ ಸರ್ಕಾರ ಇಪ್ಪತ್ತೆಂಟಕ್ಕೆ ಬರಬೇಕು ಅಂದ್ರೆ ಡಿ ಕೆಗೆ ಅವಕಾಶ ಕೊಡಬೇಕು ಅನ್ನೋದು ಇವ್ರ ಕಡೆಯವರೆಲ್ಲ ಮಾತು. ನಾನು ಇನ್ನೊಬ್ಬ ಪ್ರಭಾವಿ ವ್ಯಕ್ತಿ ಹತ್ರ ಮಾತಾಡ್ತಿದ್ದೆ ಇವತ್ತು. Shivakumar, D K Shivakumar D C M ಸ್ಥಾನ ತಗೋಬಾರ್ದಾಗಿತ್ತು, ಮೂವತ್ತು ತಿಂಗಳು ನಿಮ್ದು ನಡೀರಿ ಅಂತ ರಾಜ್ಯಾಧ್ಯಕ್ಷ ಆಗಿ ಮುಂದುವರೆದಿದ್ರೆ ಇವತ್ತೆಲ್ಲರೂ ಗಟ್ಟಿಯಾಗಿ ಕೇಳೋರು, ಮಂತ್ರಿಗಿರನೇ ತಗೋಬಾರ್ದಾಗಿತ್ತು ಡಿ ಕೆ ಶಿವಕುಮಾರ್ ಅಂತ ಒಬ್ರು ಹೇಳ್ತಾ ಇದ್ರು. ಗೊತ್ತಿಲ್ಲ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತೆಂಟು ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ ಒನ್ ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.